ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮ್ಮ ಮುಂದಿನ ಪಯಣ ಬಂದು ಸ್ನೇಹಿತರೆ, ನಾಮದ ಚಿಲುಮೆ ಏನೆಲ್ಲ ನೋಡ್ಕೊಂಡು ಆಯ್ತಲ್ಲ, ನಂತರದಲ್ಲಿ ದೇವರಾಯನದುರ್ಗದ ಯೋಗಲಕ್ಷ್ಮಿ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಸ್ನೇಹಿತರೆ. ಹೇಗೆ ಕಾಣಿಸ್ತಾ ಇದೆ ನೋಡಿ, ಈ ಒಂದ್ ಇದ್ರಲ್ಲಿ ಬೆಳ್ ಬೆಳಗ್ಗೆನೆ ತುಂಬಾ ಚೆನ್ನಾಗಿ ಖುಷಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಆದ್ರೆ ಸ್ವಲ್ಪ ಅದ್ರ ಜೊತೆಗೆ ಭಯನೂ ಅನ್ನಿಸ್ತಾ ಇರುತ್ತೆ. ಏನಕ್ಕಂದ್ರೆ ನೋಡಿ ಯಾವ ರೀತಿ ಇದು ನಡ್ಕೊಂಡು ಹೋಗೋದಕ್ಕೆ ಇವಾಗ ಮಾಡಿದ್ರಂತೆ ಸ್ನೇಹಿತರೆ ಹೊಸ್ದಾಗಿ. ಮುಂಚೆ ಎಲ್ಲ ನಾನಿದು ಇಲ್ಲಿಗೆ ಇದು ಆರನೇ ಸಲ ಏನು ಇಷ್ಟು ಬಂದ್ರು ಸ್ನೇಹಿತರೆ, ಒಂದ್ಸಲನೂ ಮೇಲ್ಗಡೆ ದೇವಸ್ಥಾನಕ್ಕೆ ಹೋಗೇ ಇರ್ಲಿಲ್ಲ ಸ್ನೇಹಿತರೆ. ಕೆಳಗಡೆ ಏನು ಭೋಗಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅಲ್ಲಿಗೆ ಬರ್ತಾ ಇದ್ವಿ, ಪೂಜೆ ಮಾಡಿಸ್ಕೊಳ್ತಾ ಇದ್ವಿ, ಹಾಗೆ ಹೋಗ್ತಾ ಇದ್ವಿ. ಏನಕ್ಕಂದ್ರೆ ಸ್ವಂತ ವೆಹಿಕಲ್ಸ್ ಗಾಡಿಗಳು ಇತ್ತಂದ್ರೆ ಹೋಗುತ್ತೆ, ಮೇಲ್ಗಡೆನೂ ಹೋಗ್ ಬರ್ಬೋದು. ಇಲ್ಲ ಅಂತಂದ್ರೆ ಬಸ್ ಬಂದ್ಬಿಟ್ಟು ಕೆಳಗಡೆ ಅಷ್ಟೇನೆ ಹೋಗುವಂಥದ್ದು. ಆದ್ರೆ ಇಲ್ಲಿಗೆ ಹೋಗಲ್ಲ ಅಂತ ಹೇಳ್ಬಿಟ್ಟು ಹೋಗಿರ್ಲಿಲ್ಲ ಸ್ನೇಹಿತರೆ ಅವಾಗೆಲ್ಲ. ಇದೇ ಮೊದಲನೇ ಸರಿ ಮೇಲ್ಗಡೆ ಹೋಗ್ತಾ ಇರುವಂತದ್ದು ಸ್ನೇಹಿತರೆ. ತುಂಬಾನೇ ಖುಷಿ ಕೊಡ್ತಿತ್ತು ಅಂತಾನೆ ಹೇಳ್ಬೋದು. ಪ್ರಕೃತಿ ಪ್ರಿಯರಿಗೆ ಸ್ನೇಹಿತರೆ ಹೇಳ್ಬೇಕಂದ್ರೆ, ಪ್ರಕೃತಿಯ ಸೌಂದರ್ಯದ ಸೊಬಗನ್ನ ಸವಿಬೇಕಂದ್ರೆ ಸ್ನೇಹಿತರೆ ಮಳೆಗಾಲದಲ್ಲಿ ಬರ್ಬೇಕು. ತುಂಬಾನೇ ಮನ್ಸಿಗೆ ಖುಷಿ ಕೊಡುತ್ತೆ, ಸಂತೋಷ ಕೊಡುತ್ತೆ, ಉಲ್ಲಾಸ ಕೊಡುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನನಗಂತೂ ತುಂಬಾನೇ ಇಷ್ಟ ಆಗುತ್ತೆ. ಏನ್ ಗೊತ್ತಾ, ನನಗೆ ಗಿಡ ಮರಗಳಂದ್ರೆ ತುಂಬಾನೇ ಇಷ್ಟ ಅಂತಾನೆ ಹೇಳ್ಬೋದು. ಅದ್ರಲ್ಲೂ ಈ ತರ ಗುಡ್ಡಗಾಡು ಅಂದ್ರೆ ತುಂಬಾ ಇಷ್ಟ ಸ್ನೇಹಿತರೆ. ಏನಕ್ಕಂದ್ರೆ ನಮ್ಮೂರೇ ಹಾಗೆ ಅಲ್ವಾ, ಹಾಗಾಗಿ ಸ್ನೇಹಿತರೆ ನಮ್ ತುಮಕೂರು ಜಿಲ್ಲೆನೇ ಹಾಗೆ ಸ್ನೇಹಿತರೆ, ತುಂಬಾನೇ ಇಷ್ಟ ಆಗುತ್ತೆ. ಏನೇ ಹೇಳಿದ್ರು ಸ್ನೇಹಿತರೆ ನಮ್ಮೂರು ನಮ್ಗೇನೆ ಚಂದ ಸ್ನೇಹಿತರೆ. ಆದ್ರೂ ಮಲೆನಾಡಲ್ಲಿ ಅಲ್ಲೂನು ಅಷ್ಟೇನೆ ತುಂಬಾ ಚೆನ್ನಾಗಿರುತ್ತೆ, ನಮ್ಮೂರಲ್ಲೂ ತುಂಬಾ ಚೆನ್ನಾಗಿದೆ ಅಲ್ಲ ಸ್ನೇಹಿತರೆ. ಹಾಗಾಗಿ ನಮ್ಮ ತುಮಕೂರು ಜಿಲ್ಲೆನೂ ಗುಡ್ಡಗಾಡು ಈಚೆಗೆ ಬಂದ್ಬಿಟ್ಟು ಹಾಗಾಗಿ ತುಂಬಾ ಇಷ್ಟ ಆಗುತ್ತೆ. ಹಾಗೇನೆ ನೋಡಿ ಈ ರಸ್ತೆ ಎಷ್ಟು ಚೆನ್ನಾಗಿ ಗೊತ್ತಾ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಖುಷಿ ಕೊಡ್ತಾ ಇರುತ್ತೆ ಅಂತಾನೆ ಹೇಳ್ಬೋದು. ಆದ್ರೂ ಸ್ವಲ್ಪ ಕಿರಿದಾದ ರಸ್ತೆಗಳಿದ್ದಾಗ ಸ್ವಲ್ಪ ಭಯನೂ ಆಗ್ತಾ ಇರುತ್ತೆ. ಯಾಕಂದ್ರೆ ಎದ್ರಿಂದ ಇನ್ನೊಂದ್ ಗಾಡಿ ಬಂತಂದ್ರೆ ಸ್ವಲ್ಪ ಪಕ್ಕಕ್ಕೆ ಹೋದ್ರುನು ಆಚೆ ಈಚೆ ಈ ರೀತಿಯಾಗಿ ಅನ್ನಿಸ್ತಾ ಇರುತ್ತೆ. ಸ್ವಲ್ಪ ಭಯ ಆದ್ರೂನು ತುಂಬಾ ಖುಷಿ ಕೊಡುತ್ತಂತಾನೆ ಹೇಳ್ಬೋದು. ನಾನು ಇಲ್ಲಿಗೆ ಮೊದಲನೇ ಸಲ ಬರ್ತಾ ಇರೋದು ಅಂದ್ರೆ ಮೇಲ್ಗಡೆ ಸ್ನೇಹಿತರೆ. ಹಾಗಾಗಿ ತುಂಬಾನೇ ಚೆನ್ನಾಗಿ ಖುಷಿ ಪಟ್ಟೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಬೇಸಿಗೆ ಕಾಲ ಆಗಿರೋದ್ರಿಂದ ಗಿಡ ಮರಗಳೆಲ್ಲ ಸ್ವಲ್ಪ ಎಲೆಗಳೆಲ್ಲ ಉದುರಿ ಚಿಗುರುತ್ತಾ ಇರುತ್ತೆ. ಇನ್ನ ಕೆಲವು ಒಣಗಿದ ತರ ಇರುತ್ತೆ ಸ್ನೇಹಿತರೆ. ಅದ್ರಲ್ಲೂ ಈ ಇಲ್ಲಿ ತುಮಕೂರು ಜಿಲ್ಲೆಯಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಸ್ನೇಹಿತರೆ ಹೆಚ್ಚಿಗೆ ಬಂದ್ಬಿಟ್ಟು ಜಾಲಗಿರಿ ಹೂವು ತುಂಬಾನೇ ಕಾಣ ಸಿಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಜಾಲಾರಿ ಹೂವು ನಾನು ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಯಾವಾಗಾದ್ರೂ ಶೇರ್ ಮಾಡ್ಕೊಳ್ತೀನಿ. ಅದು ಬಂದ್ಬಿಟ್ಟು ನಮ್ಮ ಏನಂದ್ರೆ ಶಿವರಾತ್ರಿ ಹಿಂದೆ ಮುಂದೆ ಬರುತ್ತೆ ಸ್ನೇಹಿತರೆ. ಅವು ಎಷ್ಟು ಚೆನ್ನಾಗ್ ಪರಿಮಳ ಇರುತ್ತೆ ಗೊತ್ತಾ. ಆ ಗಿಡಗಳು ಬಂದ್ಬಿಟ್ಟು ಇಲ್ಲಿ ಗಿಡ ಮರಗಳು ಹೆಚ್ಚಿಗೆ ಕಾಣಿಸ್ತಾ ಇತ್ತು ಸ್ನೇಹಿತರೆ. ನಾನು ನಮ್ಮ ಅಕ್ಕಗೆಲ್ಲ ತೋರಿಸ್ತಾ ಇದ್ದೆ, ನೋಡಕ್ಕ ಅದು ಗಿಡ ಇಲ್ಲಿದೆ ಅಂತ ಹೇಳಿ, ಮರ ಇದೆ ಅಂತ ಹೇಳಿ. ನೋಡಿ ಕಾಣಿಸ್ತಾ ಇದೆಯಲ್ಲ ಈ ತರ ಮರಗಳು ಸ್ನೇಹಿತರೆ. ಅದು ಹಚ್ಚ ಹಸಿರಿನಿಂದ ಕೂಡಿತ್ತು. ಏನಕ್ಕಂದ್ರೆ ಅದ್ರ ಆಲ್ರೆಡಿ ಹೂವು ಬಿಟ್ಬಿಟ್ಟು ಎಲ್ಲ ಹೂವು ಎಲ್ಲ ಖಾಲಿ ಆಗಿದೆ. ಆದ್ರೂ ಅದ್ರ ಎಲೆಗಳು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಸ್ನೇಹಿತರೆ, ತುಂಬಾನೇ ಹಚ್ಚ ಹಸಿರಿಂದ ಕೂಡಿರುತ್ತೆ. ಹಾಗೇನೆ ಇನ್ನೊಂದೇನಂದ್ರೆ ಈ ಪ್ರಕೃತಿಯಲ್ಲಿ ಅಂದ್ರೆ ಈ ಸಿದ್ರ ಬೆಟ್ಟ ಈ ರೀತಿಯಾಗಿ ಏನ್ ತುಮಕೂರು ಜಿಲ್ಲೆಯಲ್ಲಿ ಕೆಲವೊಂದು ಇದು ಬೆಟ್ಟ ಗುಡ್ಡಗಳಿದೆಯಲ್ಲ, ಅಲ್ಲಿ ಬಂದ್ಬಿಟ್ಟು ಔಷಧೀಯ ಸಸ್ಯಗಳು ತುಂಬಾನೇ ಕಾಣಸಿಗುತ್ತೆ ಸ್ನೇಹಿತರೆ. ಆದ್ರೆ ಅದನ್ನ ಗುರುತಿಸ್ಬೇಕು ಅಷ್ಟೇನೆ. ನಮ್ಮ ತುಮಕೂರು ತುಮಕೂರು ಜಿಲ್ಲೆ ಅಂದ ತಕ್ಷಣ ಮೊದ್ಲಿಗೆ ನೆನಪಾಗುವಂಥದ್ದು ಸಿದ್ಧಗಂಗಾ ಶ್ರೀ ಕ್ಷೇತ್ರ ಸ್ನೇಹಿತರೆ. ಎಷ್ಟು ನಿಜವಾಗ್ಲೂ ಅದ್ಭುತವಾಗಿದೆ, ಎಷ್ಟು ಚಂದ ಇದೆ ಗೊತ್ತಾ. ಅಲ್ಲಿಗೆ ಹೋಗಿ ನಾವು ಕಾಲಿಟ್ಟಾಗ್ಲೇನೆ ಅಷ್ಟು ಅದು ಹೇಳ್ಕೊಳ್ಳೋದಕ್ಕಾಗಲ್ಲ, ಅನುಭವಿಸ್ಬೇಕಷ್ಟೇನೆ ಸ್ನೇಹಿತರೆ. ಅಷ್ಟು ಚಂದ ಅನ್ಸುತ್ತೆ. ನೆಕ್ಸ್ಟ್ ಅದಕ್ಕೆ ಬರೋಣ ಸ್ನೇಹಿತರೆ, ಮುಂದೆ ವಿಡಿಯೋ ಇದೆ, ನೆಕ್ಸ್ಟ್ ವ್ಲಾಗ್ಗಳು ಬರುತ್ತೆ ಅದ್ರ ಬಗ್ಗೆ. ಈಗ ಇಲ್ಲಿ ಬರೋದಾದ್ರೆ ನಾನು ಏನ್ ಹೇಳ್ತಾ ಇದ್ದೆ ಅಂದ್ರೆ, ಆ ಔಷಧಿ ಸಸ್ಯಗಳನ್ನ ನಾವು ಗುರುತಿಸ್ಬೇಕಂತ ಹೇಳ್ತಾ ಇದ್ನಲ್ಲ, ಹಾಗಾಗಿ ಹೇಳೋದಾದ್ರೆ ಸ್ನೇಹಿತರೆ, ಮೊದ್ಲಿಗೆ ಈ ಒಂದ್ ಇದ್ರಲ್ಲಿ ನಿಲ್ಲುವಂತದ್ದು, ಆ ಸಾಲಿನಲ್ಲಿ ನಿಲ್ಲುವಂತ ಇದು ಅಂತ ಅಂದ್ರೆ ಸಿದ್ರ ಬೆಟ್ಟ ಸ್ನೇಹಿತರೆ. ಸಿದ್ರ ಬೆಟ್ಟದಲ್ಲಿ ಹೋಗುವಾಗ ಒಂದ್ ಸೈಡು, ಬರುವಾಗ ಒಂದ್ ಸೈಡು ಏನ್ ಗಿಡ ಮರಗಳು ಇರುತ್ತಲ್ಲ, ಅದ್ರ ಎಲೆಗಳೆಲ್ಲ ತಗೊಂಡ್ ಬರ್ಬೇಕು, ಔಷಧಕ್ಕೆ ತುಂಬಾನೇ ಒಳ್ಳೇದು ಅಂತ ಹೇಳ್ತಾ ಇದ್ರು. ಆದ್ರೆ ನಮಗೆ ಹೋದ್ ಸಲ ಹೋದಾಗ ನಮಗೆ ಅದ್ರ ಬಗ್ಗೆ ಗೊತ್ತಿರ್ಲಿಲ್ಲ.
ಏನೋ ಭಗವಂತನ ಒಂದು ಆಶೀರ್ವಾದ ಖಂಡಿತವಾಗ್ಲೂ ಹತ್ತಿದ್ವಿ ಸ್ನೇಹಿತರೆ. ಇವಾಗೆಲ್ಲ ಹೋದ್ರೆ ನಮ್ಮ ಕೈಲಿ ಖಂಡಿತ ಸಾಧ್ಯ ಇಲ್ಲ ಅನ್ಸುತ್ತೆ. ಆ ಇದ್ರಲ್ಲಿ ಹೆಂಗ್ ಹತ್ತದು ಆ ಬೆಟ್ಟ ಅನ್ನೋದೇ ಆಶ್ಚರ್ಯ ಸ್ನೇಹಿತರೆ. ಅಷ್ಟು ಒಂದು ಆ ಇದ ಅನ್ಕೊಳ್ಬೋದು ಸ್ನೇಹಿತರೆ. ಇವಾಗ್ಲೂ ನೆನೆಸ್ಕೊಂಡು ಒಂದ್ಸಲ ಮೈ ಜುಮ್ ಅನ್ನತ್ತೆ ಆತರ. ಹಾಗೇನೆ ನೋಡಿ ಇಲ್ಲಿ ಕೆಳಗಡೆ ಎಲ್ಲ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಹಾಗೇನೆ ಮೇಲ್ಗಡೆ ಹೋಗಿದ್ದಲ್ಲ ಒಂದ್ ಕ್ಲಿಪ್ಪಿಂಗ್ಸ್ ಹಾಕೊಂಡು ಇಲ್ಲಿಗಷ್ಟೇನೆ ಈಗ ಬರುವಂತದ್ದು ಸ್ನೇಹಿತರೆ ವೆಹಿಕಲ್ಸ್ಗಳು. ಮುಂದೆ ಇಲ್ಲಿಂದ ನಾವು ಮೆಟ್ಲನ್ನ ಹತ್ಕೊಂಡು ನಡ್ಕೊಂಡು ಹೋಗ್ಬೇಕು. ಇಲ್ಲಿ ಮೊದ್ಲಿಗೆ ಬಂದ್ಬಿಟ್ಟೆಲ್ಲ ಹಣ್ಣು ಕಾಯಿ ಹೂವು ಈ ರೀತಿಯಾಗಿ ತಗೊಳ್ತಾ ಇದೀವಿ. ಇಲ್ಲಿ ತುಳಸಿ ಮಾಲೆನೆ ಹೆಚ್ಚಿಗೆ ಕೊಡುವಂತದ್ದು.
ಚಲೋ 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 ನಡ್ರಿ.
ಹಾಗೇನೆ ನಮ್ಮ ಮಕ್ಳುಗಳೆಲ್ಲ ಹತ್ಕೊಂಡು ಹೋಗ್ತಾ ಇದಾರೆ ನೋಡಿ.
ಬರ್ರೋ ಬರ್ತಾರ ಬರ್ರೋ ನಿನಗೂ
ಹಾಗೇನೆ ಸ್ನೇಹಿತರೆ ಇನ್ನೊಂದ್ ಏನ್ ಹೇಳ್ಬೇಕಂದ್ರೆ, ನಾವು ಇಲ್ಲಿ ಹಣ್ಣು ಹಣ್ಣುಗಳು ತಗೊಂಡೋಗೋದು ಒಳ್ಳೇದೇನೆ.
ಓಕೆ ಮಾಡ ಹೆಂಗ್ ಕುಂತಾವೆ ಬೈಟೆ ಬೈಟೆ
ಅದನ್ನ ಈಗ ಎಲ್ಲ ಮಂಗಣ್ಣುಗಳು ಇರ್ತಾವಲ್ಲ, ಕೊಡಬಹುದು, ಒಳ್ಳೇದು. ಆದ್ರೆ ಏನ್ ತಗೊಂಡೋದ್ರುನು ಬಿಡಲ್ಲ ಸ್ನೇಹಿತರೆ. ಕಾಯಿಗಳು ಬ್ಯಾಗೇ ಆಗ್ಲಿ ಬ್ಯಾಗನ್ನೇ ಕಿತ್ಕೊಂಡ್ ಬಿಡ್ತವೆ.
ಅಪ್ಪ ಹುಷಾರ್ ಕಂಡ್ರಪ್ಪ ಇಲ್ಲಿ ಮೊಬೈಲ್ಗಳು.
ಹಾಗೆ ತುಂಬಾನೇ ಹುಷಾರಾಗಿರ್ಬೇಕು ನೋಡಿ. ಈ ಮೆಟ್ಲುಗಳನ್ನ ಹತ್ಕೊಂಡೋಗಿ ನಾವು ಮತ್ತೆ ಕಾಯ್ಬೇಕು ಸ್ನೇಹಿತರೆ. ಹತ್ತು ಗಂಟೆಗೆನೆ ಅಲ್ಲಿ ಇನ್ನೊಂದು ಡೋರ್ ಬರುತ್ತೆ, ಅಲ್ಲಿ ಓಪನ್ ಮಾಡುವಂಥದ್ದು. ಅಲ್ಲಿವರೆಗೂ ಕಾಯ್ಬೇಕಾಗುತ್ತೆ. ನೆಕ್ಸ್ಟ್ ಬರೋ ಟೈಮಾಗ ಅದು ವಿಡಿಯೋ ಮಾಡಿದೀನಿ, ಮುಂದೆ ನೋಡಿ ಇದೆ. ನಂತರ ಇಲ್ಲಿ ಬಂದಿದೀವಿ. ಇಲ್ಲಿ ಕಲ್ಯಾಣಿ ಇದೆ. ಇಲ್ಲಿ ಬಂದ್ಬಿಟ್ಟೆಲ್ಲ ಕೈ ಕಾಲು ಮುಖ ತೊಳ್ಕೊಂಡು ಒಳಗಡೆ ಹೋಗುವಂಥದ್ದು. ಎಲ್ರು ಸ್ವಲ್ಪ ಹಾಗೇನೆ ನಾವು ನೀರನ್ನ ಪ್ರೋಕ್ಷಣೆ ಮಾಡ್ಕೊಂಡು ಹಾಗೇನೆ ಹೊರಟ್ವಿ ಸ್ನೇಹಿತರೆ. ಹಾಗೇನೆ ಇಲ್ಲಿ ಬಂದ್ಬಿಟ್ಟು ಕೋತಿ ಮಂಗಣ್ಣುಗಳು ತುಂಬಾನೇ ಅಂದ್ರೆ ತುಂಬಾ ಕಾಟ. ನಮ್ಮ ಅಕ್ಕನ ಮೊಬೈಲ್ ಬೇರೆ ಇಲ್ಲೇನೆ ತಗೊಂಡ್ಬಿಡ್ತು, ಕಿತ್ಕೊಂಡ್ಬಿಡ್ತು ಸ್ನೇಹಿತರೆ. ಅವಾಗಂತೂ ತುಂಬಾನೇ ಇದಾಯ್ತು ಅಂತಾನೆ ಹೇಳ್ಬೋದು. ಹಾಗೇನೆ ಇಲ್ಲಿ ನೀರು ನೀವೆಲ್ಲ ಬರ್ತೀರಾ ಏನ್ ಮೇಲ್ಗಡೆನೆ ತಗೊಂಡ್ ಬರ್ಬೇಕಂತೇಳಿ ಬಕ್ಸೆಯಲ್ಲಿ ನೀರ್ ತಗೊಂಡ್ ಬರ್ತಾ ಇದ್ರು. ಯಾಕಂದ್ರೆ ಕಾಲ್ ಆಲ್ರೆಡಿ ಸುಡ್ತಾ ಇದ್ವು ಸ್ನೇಹಿತರೆ. ಕಲ್ಲು ತುಂಬಾನೇ ಬಿಸ್ಲಿಗೆ ಕಾದ್ಬಿಟ್ಟಿತ್ತಲ್ಲ ಸ್ನೇಹಿತರೆ, ಹಾಗಾಗಿ ಕಾಲೆಲ್ಲ ಸುಡ್ತಾ ಇದ್ವಲ್ವಾ. ಹಾಗಾಗಿ ಮತ್ತೆ ಹೋಗಿ ನಾವು ಅವ್ರು ಬರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಗೆ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಅವರೆಲ್ಲ ಬಂದ್ರಲ್ಲ, ನಂತರದಲ್ಲಿ ನಾನು ಹೋಗಿ ಕಾಲ್ ತೊಳ್ಕೊಂಡು ಸ್ವಲ್ಪ ನೀರೆಲ್ಲ ಇದು ಮಾಡ್ಕೊಂಡು ಬಂದೆ ಸ್ನೇಹಿತರೆ. ನೋಡಿ ಈಗ ಹೋಗ್ತಾ ಇದೀನಿ ನೋಡಿ. ಹಾಗೇನೆ ಇಲ್ಲೆಲ್ಲ ಗಂಗಮ್ಮನ್ ಮಾಡ್ತಾರಲ್ವಾ, ಅದೆಲ್ಲ ಮಾಡಿರುವಂತದ್ದು ಎಲ್ಲ ಹಾಗೇನೆ ಬಿಟ್ಟಿದ್ದಾರೆ ಸ್ನೇಹಿತರೆ. ನಾವೆಲ್ಲ ಸ್ವಲ್ಪ ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಹಾಗೇನೆ ದೇವಸ್ಥಾನದ ಒಳಗಡೆ ಹೊರಡ್ತಾ ಇದೀವಿ ಸ್ನೇಹಿತರೆ. ಬೇಗನೆ ಹೋಗಿದ್ವಿ ನಾವು, ಆದ್ರೆ ಅರ್ಚಕರೆಲ್ಲ ಬರೋದೆಲ್ಲ ಸ್ವಲ್ಪ ತಡ ಆಯ್ತಲ್ಲ, ಹಾಗಾಗಿ ಸ್ವಲ್ಪ ಹೊತ್ತಲ್ಲಿ ಕಾಯ್ಬೇಕಾಗುತ್ತೆ ಮುಂದೆ. ಅದೆಲ್ಲ ಡಿಟೇಲ್ ಆಗಿ ವಿಡಿಯೋ ಮಾಡ್ಕೊಳ್ಬೇಕಂದ್ರೆ ಸಾಧ್ಯನೇ ಆಗ್ಲಿಲ್ಲ ಸ್ನೇಹಿತರೆ. ಬರೋ ಟೈಮಿಗೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದೀವಿ, ಅದು ಮುಂದೆ ನಿಮ್ಗೆ ವಿಡಿಯೋದಲ್ಲಿ ಸಿಗುತ್ತೆ. ಹಾಗೇನೆ ನೋಡಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ ದೇವಸ್ಥಾನ ಮಾತ್ರ ತುಂಬಾನೇ ಚಂದ ಇದೆ. ಇಲ್ಲಿ ದೇವಸ್ಥಾನದ ನನ್ಗೆ ಏನ್ ನೆನಪು ಕೊಡ್ತು ಅಂದ್ರೆ, ಶಿವಗಂಗಾ ಬೆಟ್ಟದಲ್ಲಿ ಒಳಕಲ್ ತೀರ್ಥ ಇದೆಯಲ್ಲ, ಆ ತರ ಅದ್ರೊಳಗಡೆ ಹೋದಾಗ ಯಾವ ರೀತಿಯಾಗಿ ಅನ್ನಿಸ್ತಾ ಸೇಮ್ ಇಲ್ಲೂ ಅದೇ ರೀತಿಯ ಅನುಭವ ಆಯ್ತು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಒಳಕಲ್ ತೀರ್ಥದಲ್ಲಿ ನಾವು ಹೋಗ್ತೀವಲ್ವ ಶಿವಗಂಗಾ ಬೆಟ್ಟದಲ್ಲಿ, ಅಲ್ಲಿ ಸೇಮ್ ಅದೇ ರೀತಿ ಇಷ್ಟು ತಣ್ಣಗಿದೆ ದೇವಸ್ಥಾನ. ಅಲ್ಲಿ ಯಾವ ರೀತಿ ಒಳಗಡೆ ಇದೆಯಲ್ಲ ಇಲ್ಲೂನು ಅಷ್ಟೇನೆ ಸ್ನೇಹಿತರೆ, ತಣ್ಣಗೆ ಅಷ್ಟು ತಣ್ಣಾಗಿ ತಂಪಾಗಿ ವಾತಾವರಣ ಅಷ್ಟು ಚಂದ ಇದೆ ಅಂತಾನೆ ಹೇಳ್ಬೋದು. ನೋಡಿ ಇಲ್ಲಿ ಬಂದಿದೀವಿ ಯೋ ಶ್ರೀ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ.
ಎಷ್ಟು ಚಂದ ಇದೆ ಗೊತ್ತಾ ಈ ಗೋಪುರ ಎಲ್ಲ ನೋಡಿ. ಆದ್ರೆ ಏನಂದ್ರೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ತುಂಬಾ ಭಯ, ಎಲ್ಲಿ ಮಂಗಣ್ಣಗಳು ಕಿತ್ಕೊಂಡ್ಬಿಡ್ತಾವ ಮೊಬೈಲ್ನ ಅಂತ. ತುಂಬಾ ಅಂದ್ರೆ ತುಂಬಾ ಇದಾವೆ ಸ್ನೇಹಿತರೆ. ನಮ್ಮ ಅಕ್ಕನ್ ಮೊಬೈಲಿಗೆ ಬರ್ತಾ ಇದ್ದ ಆ ಇನ್ನ ಹೊರಗಡೆಯಿಂದ ದರ್ಶನ ಮಾಡ್ಕೊಂಡು ಒಳಗಡೆ ಹೊರಗಡೆ ಬಂದ್ವಿ, ಕಿತ್ಕೊಂಡ್ಬಿಡ್ತು. ಹಾಗೇನೆ ಇಲ್ಲಿ ನೋಡಿ ಎಲ್ರು ಕಾಯ್ಕೊಂಡು ನಿಂತ್ಕೊಂಡಿದೀವಿ. ಅರ್ಚಕರು ಒಳಗಡೆ ಹೋಗಿದ್ದಾರೆ, ಆದ್ರೆ ಅವ್ರಿಗೆ ಓಪನ್ ಇದು ಮಾಡೋ ತನಕ ನಾವು ಹೋಗಾಗಿಲ್ಲ. ನಂತರ ಇಲ್ಲಿ ಮೊದ್ಲಿಗೆ ಇಲ್ಲಿ ತೆಂಗಿನಕಾಯಿ ಹೊಡ್ಕೊಂಡೇನೆ ಒಳಗಡೆ ಹೋಗ್ಬೇಕು. ಆ ತೆಂಗಿನಕಾಯಿ ಎಲ್ಲ ತಗೊಂಡ್ ಬಂದಿದ್ವಿ. ನಮಿಗೊಂದು ಇಷ್ಟ ಇರುತ್ತಲ್ವಾ ಸ್ನೇಹಿತರೆ, ತೆಂಗಿನಕಾಯಿ ತಗೊಂಡ್ ಹೋಗ್ಬೇಕು ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಬೇಕು ಅನ್ನೋದು. ಆದ್ರೆ ಏನ್ ಮಾಡ್ತೀರಾ, ತುಂಬಾನೇ ಕಷ್ಟಪಟ್ಟು ಬಚ್ಚಿಟ್ಕೊಂಡು ತಗೊಂಡ್ ಹೋಗ್ಬೇಕಾಗತ್ತೆ. ಬರೋ ಟೈಮಿಗೆ ಎಲ್ಲ ತೆಂಗಿನಕಾಯಿ ಎಲ್ಲ ಪೂಜೆ ಮಾಡಿಸಿದ ನಂತರದಲ್ಲಿ ಹೇಳ್ತಾ ಇದ್ವಿ, ಎಲ್ಲ ಮಂಗಣ್ಣಗಳಿಗೆಲ್ಲ ಒಡೆದ್ಬಿಟ್ಟು ಹಾಕ್ಬಿಡಿ ಅಂತ ಹೇಳ್ಬಿಟ್ಟು ಇದನ್ ಮಾಡ್ಕೊಂಡು ಬಂದ್ವಿ ಸ್ನೇಹಿತರೆ. ಹಾಗೇನೆ ನೋಡಿ ಇಲ್ಲೆಲ್ಲ ಎಷ್ಟು ಇದೆ. ಇದ್ರಿಂದ ಮುಂದಕ್ಕಿನ್ನ ವಿಡಿಯೋ ಮಾಡೋ ಹಾಗಿಲ್ಲ ಸ್ನೇಹಿತರೆ. ಹಾಗಾಗಿ ಇಲ್ಲಿವರೆಗೂ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಕೊಂಡು ನಂತರ ಮುಂದಿನ ವಿಡಿಯೋ ಮಾಡಿದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಸ್ನೇಹಿತರೆ ಗೊತ್ತಾ. ಇಲ್ಲಿ ತಣ್ಣಗೆ ಅಂದ್ರೆ ಎಷ್ಟು, ಆದ್ರೆ ಇರೋದು ಬೆಟ್ಟದ ಮೇಲೆ, ಆದ್ರೂ ಎಷ್ಟು ತಂಪಾಗಿದೆ ವಾತಾವರಣ ಬಂದ್ಬಿಟ್ಟು ನಿಜವಾಗ್ಲೂ ಅದ್ಭುತ ಅಂತಾನೆ ಹೇಳ್ಬೋದು. ದೇವಸ್ಥಾನ ಅಂತೂ ಒಳಗಡೆ ಅಷ್ಟು ಚೆನ್ನಾಗಿದೆ ಸ್ನೇಹಿತರೆ. ಖಂಡಿತವಾಗ್ಲೂ ಒಮ್ಮೆ ಭೇಟಿ ಕೊಡಿ. ನಮ್ಮಲ್ಲಿರುವಂತ ಏನಾದ್ರೂ ಒಂದು ದೋಷಗಳು ಏನಾದ್ರೂ ಇದ್ರೆ ಖಂಡಿತವಾಗ್ಲೂ ನಿವಾರಣೆ ಆಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತಾನೆ ಸ್ನೇಹಿತರೆ. ಹಾಗೇನೆ ಮಂಗಣ್ಣಗಳು ನೋಡಿ ಎಲ್ಲ ಗೋಪುರದ ಮೇಲೆಲ್ಲ ಕುತ್ಕೊಂಡಿರ್ತವೆ ಎಲ್ಲ. ಹಾಗೇನೆ ಇದ್ರಿಂದ ಇನ್ನ ಒಳಗಡೆ ಹೋಗ್ಬೇಕು ಸ್ನೇಹಿತರೆ. ಈಗ ಪೂಜೆ ಮಾಡ್ತಾ ಇದ್ರು, ಆದ್ರೆ ನಾವು ಇನ್ನ ಒಳಗಡೆ ಇದ್ರ ಮಾ ಬಿಟ್ಟಿರ್ಲಿಲ್ಲ, ಹಾಗಾಗಿ ಇಲ್ಲೇ ನಿಂತ್ಕೊಂಡಿದೀವಿ. ನಂತರ ಇದು ಹೊರಗಡೆ ಬಂದ್ಮೇಲೆ ತಾಯಿ ಮಹಾಲಕ್ಷ್ಮಿ ಅವರ ಅಮ್ಮನವ್ರದ್ದು ಸ್ನೇಹಿತರೆ ನೋಡಿ, ಶ್ರೀ ಲಕ್ಷ್ಮಿ ಅಮ್ಮನವರ ಸನ್ನಿಧಿ ಹೊರಗಡೆ ಇಲ್ಲಿದೆ. ಇಲ್ಲ ತುಂಬಾನೇ ಚೆನ್ನಾಗಿತ್ತು. ಇಲ್ಲಾದ್ರೂ ಒಂದ್ ಕ್ಲಿಪ್ಪಿಂಗ್ಸ್ ತೆಕ್ಕೊಳ್ಳೋಣ ಅಂತ ಹೇಳಿ ತೆಕ್ಕೊಂಡೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿತ್ತು ಸ್ನೇಹಿತರೆ. ನೀವ್ ಒಂದ್ಸಲ ಖಂಡಿತವಾಗ್ಲೂ ಭೇಟಿ ಕೊಡಿ. ಇಲ್ಲಿ ಸ್ನೇಹಿತರೆ ನೋಡಿ, ನಾವ್ ಇಲ್ಲೇನೆ ಹತ್ತು ಗಂಟೆವರೆಗೂ ಕಾಯ್ಬೇಕು, ಬೇಗ ಬಂದ್ರುನು. ಇಲ್ಲಿ ಕುತ್ಕೊಂಡ ನಂತರ ಅವರು ಎಲ್ಲ ಇದು ಮುಜರಾಯಿ ಇಲಾಖೆಗೆ ಸೇರಿರೋದ್ರಿಂದ ಅವ್ರು ಬಂದು ಬೀಗವನ್ನ ತೆಗೆದ ನಂತರ ಅರ್ಚಕರು ಬರ್ತಾರಲ್ಲ, ಅವಾಗ್ಲೇ ನಾವು ಒಳಗಡೆ ಹೋಗ್ಬೇಕು. ಹತ್ ಗಂಟೆ ಮೇಲ್ಪಟ್ಟೆನೆ ಸ್ನೇಹಿತರೆ. ಆದ್ರೆ ಬಿಸಿಲು ಇವಾಗ ಬೇಸಿಗೆ ಇರೋದ್ರಿಂದ ತುಂಬಾನೇ ಬಿಸಿಲು ಅಂತಾನೆ ಹೇಳ್ಬೋದು.
ಓ
ದರ್ಶನ ಮಾಡ್ಕೊಂಡು ಎಲ್ರೂನು ಹೋಗ್ತಾ ಇದೀವಿ. ಹಾಗೆ ಒಂದ್ ಕ್ಲಿಪ್ಪಿಂಗ್ಸ್ ತಕೊಂಡೆ.
ಇರ್ಲಿ ಬಿಡಕ್ಕ.
ನಂತರ ಇಲ್ಲಿ ನೋಡಿ ತೆಂಗಿನಕಾಯಿ ಎಲ್ಲ ಬಾಳೆಹಣ್ಣು ತಂದಿದ್ವಲ್ಲ, ಅದನ್ನೆಲ್ಲ ಮಂಗಣ್ಣಗಳಿಗೆ ಹೊಡೆದು ಇಡ್ತಾ ಇದ್ರು. ಹಾಗೇನೆ ಒಂದ್ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ ಅಷ್ಟೇನೆ ಸ್ನೇಹಿತರೆ. ತುಂಬಾ ವಿಡಿಯೋ ಮಾಡ್ಕೊಳ್ಳೋದಿಕ್ಕಾಗ್ಲಿಲ್ಲ. ಹಾಗೇನೆ ಇಲ್ಲಿ ಪೂಜೆನೂ ಮಾಡ್ತಾ ಇದ್ರು ಸ್ನೇಹಿತರೆ ಬರೋ ಟೈಮಿಗೆ. ಅದ್ರದ್ದು ದರ್ಶನ ಮಾಡ್ಕೊಂಡು ಕೈ ಮುಗ್ದು ಮತ್ತೆ ಮುಂದಿನ ಕಡೆಗೆ ನಮ್ಮ ಪಯಣ ಸಾಗ್ತಾ ಇದೆ. ಮುಂದಿನ ಪ್ಲೇಸ್ ಎಲ್ಲಿಗೆ ಹೋಗಿದ್ವಿ, ಯಾವ ಊರು ಅಂತ ಹೇಳಿ ಖಂಡಿತವಾಗ್ಲೂ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮ್ಮೆಲ್ರಿಗೂ ನಿಮ್ಮ ಪ್ರೀತಿಯ ಸವಿತಾ ರವಿ ಕಡೆಯಿಂದ ನಮಸ್ಕಾರ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗುವ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರ್ಲಿ. ಇಷ್ಟ ಆಯ್ತಂದ್ರೆ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.